ಎಲ್ಲರೂ ನಮಸ್ತೆ. ಇವತ್ತು ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ನಾನಿವತ್ತು ಬೆಳಿಗ್ಗೆ ಇವಾಗ ಕಾಪಿನ ಬಾಗಿಲು, ಅಂದರೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ವೃದ್ಧ ದಂಪತಿ ರಾಧಮ್ಮ ಹಾಗೂ ಮುತ್ತುಸ್ವಾಮಿ ಅವರ ಮನೆ ಕೆಡವಿ ಹಾಕಿರೋ ಸ್ಥಳದಲ್ಲೇ ಇದ್ದೇನೆ. ಇದು ಮನೆ ಕೆಡವಿ ಹಾಕಿರೋದು ಒಂದು ವರ್ಷ ಒಂದು ತಿಂಗಳೇ ಆಗಿದೆ. ಆ ನಂತರ ಇಲ್ಲಿಯ ಸ್ಥಳೀಯ ಸ್ಥಳೀಯರೆಲ್ಲ ಸೇರಿ ಮನೆ ಕೊಟ್ಟು ಕಟ್ತೀವಿ ಅಂತೇಳಿ ಒಂದು ಮನೆಯನ್ನು ಅಡಿಪಾಯ ಹಾಕಿದರು. ಆ ನಂತರ ಕಡಬ ತಹಸೀಲ್ದಾರರು ಅವರ ಜನವನ್ನು ಕಳಿಸಿ ಇದಕ್ಕೆ ಕೆಲಸವನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಇವತ್ತು ನಾವು ಪುತ್ತೂರು ಎ ಸಿ ಕಚೇರಿಯ ಮುಂಭಾಗದಲ್ಲಿ ಹನ್ನೊಂದು ಗಂಟೆಯಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅದು ಎಷ್ಟು ದಿನ ಅಂತ ಹೇಳಲಿಕ್ಕೆ ಆಗಲ್ಲ. ಯಾರು ಆಶ್ವಾಸನೆ ಕೊಡಲಿಕ್ಕೆ ಯಾರೇ ಅಧಿಕಾರಿಗಳು ನಮ್ಮ ಹತ್ರ ಬರಬೇಡಿ. ನಾವು ಆಶ್ವಾಸನೆ ಬಗ್ಗೆ ನಾವು ಈ ಕಡೆ ಬರುವವರು ಅಲ್ಲ, ಬರುವುದೂ ಇಲ್ಲ. ನಮ್ಮ ಹೋರಾಟ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇವರಿಗೆ ನ್ಯಾಯ ಕೊಡಿಸ್ಬೇಕು. ಈ ಭೂಮಿಯನ್ನು ಅವರ ಹೆಸರಲ್ಲಿ ಮಾಡಿಸ್ಕೊಡ್ಬೇಕು. ಕಡಬ ತಹಸೀಲ್ದಾರರು ಯಾರು ಬಂದು ಈ ಮನೆಯನ್ನು ಕೆಡವಾಕಿರೋ ಅವರನ್ನು ಅಮಾನತುಗೊಳಿಸಬೇಕು. ಇದು ನಮ್ಮ ಉದ್ದೇಶ. ಉದ್ದೇಶ ಅಲ್ಲ, ಕಾನೂನು ಚೌಕಟ್ಟು ನಾವು ಕೇಳ್ತಾ ಇರೋದು. ನಾವು ಯಾರನ್ನೂ ತೇಜೋವಧೆ ಮಾಡ್ತಾ ಇಲ್ಲ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಆ ಕೆಲಸಕ್ಕೆ ನಾವು ಕೈ ಹಾಕಿದೀವಿ. ಅದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಇಲ್ಲ ನಿಮಗೆ ಈ ಮನೆ ಕೈ ಏನು ಫೌಂಡೇಶನ್ ಹಾಕಿದ್ರೆ ಈ ಮನೆಯನ್ನು ಅವರಿಗೆ ಕಟ್ಟಿಸ್ಕೊಳ್ಬೇಕು. ಈ ಮನೆ ಕಟ್ಟಿಸ್ಕೊಳ್ಬೇಕು. ಏನೋ ಒಂದು ಕೆಲಸ ಆಗಬೇಕು ನಮಗೆ. ನಾವು ಶೋ ಮಾಡಲಿಕ್ಕೆ ಬರುವವರಲ್ಲ ಅಂತ ಹೇಳ್ತದೆ. ದಯವಿಟ್ಟು ನಾನು ಹೇಳ್ತೀವಿ, ಯಾರೋ ಒಂದು ಆಶ್ವಾಸನೆ ಕೊಟ್ಟು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಲ್ಲಿ ಮಾಡಿ ಕೊಡ್ತೀವಿ ಯಾವೇ ಕಾರಣಕ್ಕೆ ಬರಬೇಡಿ. ತಪ್ಪಿಸ್ತ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಇದಕ್ಕೆ ನಮ್ಮ ಹೋರಾಟ. ಈ ಮನೆ ಕಡಿಮೆ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಅದರ ವ್ಯಾಲ್ಯೂ ಇದೆ. ಆ ದುಡ್ಡನ್ನು ಅವರಿಗೆ ಕೊಡಿಸ್ಬೇಕು. ನಾವು ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂತ ನಮಗೆ ಅದು ಬೇಡ. ಇದು ಸರ್ಕಾರಿ ಭೂಮಿ. ಎರಡು ಸಾವಿರ ಹನ್ನೆರಡರಿಂದ ಇದೇ ಜಾಗದಲ್ಲಿ ಇದ್ದಾರೆ. ಸರ್ಕಾರದ ಸರ್ಕಾರಿ ಅಧಿಕಾರಿಯವರು ತಪ್ಪು ಮಾಡಿದಕ್ಕೆ ಇವತ್ತು ಇವರಿಗೆ ಮನೆ ನಂಬರ್ ಕೊಟ್ಟಿಲ್ಲ. ಆ ಉದ್ದೇಶ ನಮ್ಮ ಹೋರಾಟ. ಅದರಿಂದ ಇದು ಈ ಒಂದು ಜಾಗಕ್ಕೆ ಹಕ್ಕುಪತ್ರ ನೀಡಿ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾವಿ. ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಹೇಳ್ತಾ ಇದೀವಿ. ಆದರೆ ಹೋರಾಟ ಜಾಗದಲ್ಲಿ ಯಾರನ್ನು ಸೇರಿಸ್ತಾ ಇಲ್ಲ. ನಾವು ಐದೇ ಜನ ಕೂರೋದು, ನಾವು ಐದೇ ಜನ ಕೂರ್ತೀವಿ ಅಂತಲೂ ಈ ಮೂಲಕ ಹೇಳ್ತೀವಿ. ಯಾರನ್ನು ಕರೆಸಿ ಸೇರಿಸಿ ಅಲ್ಲಿ ಏನೋ ದೊಡ್ಡ ಪ್ರತಿಭಟನೆ ಮಾಡೋದು ಯಾವುದೇ ಕೆಲಸ ಮಾಡ್ತಾರೆ. ನ್ಯಾಯಯುತವಾಗಿ ಅವರಿಗೆ ಬದುಕು ಹಕ್ಕು ಕೊಡಿ ಎಂಬ ಉದ್ದೇಶದಿಂದ ಮಾತ್ರ ಇದನ್ನು ಕೇಳ್ಕೊಳ್ತಾ ಇದ್ದಂತೆ ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲ ನಮ್ಮ ನ್ಯಾಯಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಪೂರ್ವಾಹ್ನ ಹನ್ನೊಂದು ಗಂಟೆ ಹೊತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಎ ಸಿ ಕಚೇರಿ ಮುಂಭಾಗದಲ್ಲಿ ವೃದ್ಧ ದಂಪತಿಯವರು ಆ, ರಾಧಮ್ಮ, ಮುತ್ತುಸ್ವಾಮಿ ಹಾಗೂ ಅವರ ಮಕ್ಕಳಿಬ್ಬರು ಸೇರಿ ಹಾಗೂ ನಾನು ಸೇರಿ ಐದು ಜನ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಾರಣ ಗೊತ್ತಿರ್ಬೋದು, ಒಂದು ವರ್ಷದಿಂದ ಇವರ ಮನೆಯನ್ನು ಕಡಬ ತಳಿಸ್ತಾರು ಹಾಗೂ ಅವರ ತಂಡದವರು, ಅಧಿಕಾರಿ ತಂಡದವರು ಬಂದು ಇಟಾಚಿಯಲ್ಲಿ ಹೊಡೆದಾಕಿದ್ದಾರೆ. ಇದರ ವಿಷಯದಲ್ಲಿ ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಿಂದ ಹಿಡಿದು ಎ ಸಿ ಕಚೇರಿ ತನಕ ಮನವಿ ಮಾಡಿ ಓಡಾಡಿದರು ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ಅದರಿಂದೋಸ್ಕರ ಕೊನೆಯದಾಗಿ ನಾವು ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ನಾಳೆ ಒಂದು ದಿನಕ್ಕಲ್ಲ, ಶೋ ಮಾಡಲಿಕ್ಕಲ್ಲ, ಇವರಿಗೆ ನ್ಯಾಯ ಸಿಗುವವರೆಗೂ ಅಲ್ಲಿರ್ತೀವಿ. ಅದು ನಮಗೆ ಏನೇ ಹೆಚ್ಚು ಕಮ್ಮಿ ಆದರೂ ಇನ್ನು ಸರ್ಕಾರವೇ ಹೊಣೆಗಾರರು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಯು ಮನವಿ ಮಾಡಿದ್ವಿ. ರಕ್ಷಣೆ ಕೊಡೋದಾದ್ರೆ ಕೊಡ್ಬೋದು, ಇಲ್ಲಾದ್ರೆ ಬಿಡ್ಬೋದು. ಆದರೆ ನಮ್ಮ ಕೆಲಸ ನಾಳೆಯಿಂದ ನಮ್ಮ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದೀವಿ ಅಂತ ಈ ಮೂಲಕ ಹೇಳ್ತಾ ಇದೀವಿ.